ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನ್ಲಿ ನಾವು ಇನ್ವರ್ಟೆಡ್ ಹೆಡ್ ಅಂಡ್ ಶೋಲ್ಡರ್ ಅಂದರೆ ಏನು, ಇನ್ವರ್ಟೆಡ್ ಹೆಡ್ ಅಂಡ್ ಶೋಲ್ಡರ್ನ ಬೇಸಿಸ್ ಆಗಿ ಇಟ್ಕೊಂಡು ನಾವು ಹೇಗೆ ಟ್ರೇಡ್ ಮಾಡೋದಂತ ಡಿಟೇಲ್ಡ್ ಆಗಿ ಡೀಪ್ ಆಗಿ ಸ್ಟಡಿ ಮಾಡೋಣ. ಸೊ ಫಸ್ಟ್ ಬಂದು ಇನ್ವರ್ಟೆಡ್ ಹೆಡ್ ಅಂಡ್ ಶೋಲ್ಡರ್ ಬಂದು ನಮಗೆ end of the downtrend ಅಂತ ಕರಿತೀವಿ. ಅಂದ್ರೆ ಪ್ರೈಸ್ ನಮಗೆ ಡೌನ್ ಟ್ರೆಂಡ್ ಅಥವಾ ಸಪ್ಲೈ ಝೋನ್ ಬರ್ತಾ ಇರುತ್ತೆ. Once inverted head and shoulder formation create ಆದ್ಮೇಲೆ ನಮಗೆ ಅಲ್ಲಿಂದ ಟ್ರೆಂಡ್ ಅಪ್ ಹೋಗುತ್ತೆ ಅಂತ ಹೇಳುತ್ತೆ. ಅದು ಹೇಗೆ ಅಂತ ನಾವು ನೋಡೋದಾದ್ರೆ ನೋಡಿ, ನಮಗೆ lower low, lower high, lower low, lower high, lower low formation ಈ ಥರ ಕ್ರಿಯೇಟ್ ಆಗ್ತಾ ಇರುತ್ತೆ. ಅಟ್ ಒನ್ ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ನಮ್ಗೆ ಯಾವ ಥರ ಫಾರ್ಮೇಷನ್ ಕ್ರಿಯೇಟ್ ಆಗುತ್ತೆ ಅಂತಂದ್ರೆ ಲೋಯರ್ ಲೋ ಆ್ಯಂಡ್ ಅಗೇನ್ ಒಂದು ಪುಲ್ ಬ್ಯಾಕ್ ಈಕ್ವಲ್ ಲೆವೆಲಲ್ಲಿ, ಆ್ಯಂಡ್ ಅಗೇನ್ ಇನ್ನೊಂದು ಆಲ್ಮೋಸ್ಟ್ ನಮಗೆ ಪ್ರೀವಿಯಸ್ ಲೋನ ಬ್ರೇಕ್ ಡೌನ್ ಮಾಡಲ್ಲ, ಒಂದು ಸ್ಲೈಟ್ಲಿ ಎಬೋವ್ that level ಇರುತ್ತೆ. ಸೊ ಇದು ನಮಗೆ ಇನ್ವರ್ಟೆಡ್ ಹೆಡ್ ಅಂಡ್ ಶೋಲ್ಡರ್ ಅಂತ ಫಾರ್ಮೇಷನ್ ಆಗುತ್ತೆ. ನಾವು ನೆಕ್ ಲೈನ್ ಡ್ರಾ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ಈ ಲೊಕೇಶನ್ ಬಂದು ನಮಗೆ ನೆಕ್ ಲೈನ್ ಆಗಿರುತ್ತೆ. ಸೊ ಏನು ಈ ಲೊಕೇಶನ್ ನೋಡ್ತಾ ಇದ್ರ, ಇದು ಬಂದು ನಮ್ಗೆ ನೆಕ್ ಲೈನ್ ಆಗಿರುತ್ತೆ. ಅಂಡ್ ಇನ್ವರ್ಟೆಡ್ ಅಂದ್ರೆ ಪ್ರೀವಿಯಸ್ ವಿಡಿಯೋನಲ್ಲಿ ನಾವು ಹೆಡ್ ಅಂಡ್ ಶೋಲ್ಡರ್ ಬಗ್ಗೆ ತಿಳ್ಕೊಂಡ್ವಿ. ಅದನ್ನ ಉಲ್ಟಾ ಅಂದ್ರೆ ಇನ್ವರ್ಟ್ ಮಾಡಿದಾಗ ನಮಗೆ ಬಾಟಮ್ ಅಲ್ಲಿ ಸೇಮ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಈಗ ಈ ಲೊಕೇಶನ್ ನಮಗೆ ಇದು ಬಂದು ಲೆಫ್ಟ್ ಶೋಲ್ಡರ್ ಅಂತ ಕರಿತೀವಿ. ಬಾಟಮ್ ಅಲ್ಲಿ ಏನು ಈ ಲೋ ಇದೆ ಇದನ್ನ ಬಂದು ನಾವು ಹೆಡ್ ಅಂತ ಕರಿತೀವಿ. ಅಂಡ್ ರೈಟ್ ಸೈಡ್ ಅಲ್ಲಿ ಇದನ್ನ ಬಂದು ನಾವು ರೈಟ್ ಶೋಲ್ಡರ್ ಅಂತ ಕರಿತೀವಿ. ಅಂಡ್ ಎಕ್ಸಾಕ್ಟ್ಲಿ ಈ ಲೊಕೇಶನ್ ನಾವು ಬಂದು ನೆಕ್ ಲೈನ್ ಅಂತ ಕರಿತೀವಿ. ಸೊ ನಮಗೆ ಒನ್ಸ್ ನೆಕ್ ಲೈನ್ನ ಬ್ರೇಕ್ಔಟ್ ಆದಮೇಲೆ ಎಲ್ಲಿ ಬ್ರೇಕ್ಔಟ್ ಆಗಿದೆ ನಮಗೆ ನಾವು ಮಾರ್ಕ್ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ಈ ಲೊಕೇಶನ್ ಏನು ನೋಡ್ತಿದ್ರೆ ಇದು ಬಂದು breakout location. So once neck line ನ ಬ್ರೇಕ್ಔಟ್ ಆದಮೇಲೆ ನಮಗೆ ಪ್ರೈಸ್ ಇಲ್ಲಿಂದ ಇಲ್ಲಿ ತನಕ ಅಪ್ ಹೋಗಿರೋದು ಒಂದು ಪುಲ್ ಬ್ಯಾಕ್ ಅಥವಾ ರೀಟ್ರೇಸ್ಮೆಂಟ್ ಅಂತ ಬರುತ್ತೆ. Again same location neck line ಹತ್ರ ಒಂದು ರೀಟ್ರೇಸ್ಮೆಂಟ್ ಬಂದು ಅಲ್ಲಿ ನಮಗೆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್, ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ನಮಗೆ ರೀಟ್ರೇಸ್ಮೆಂಟ್ ಹತ್ರ ಬರಬೇಕು. ಸೊ ಅವಾಗ ನಾವಲ್ಲಿ ಎಂಟ್ರಿನ ತಗೊಂತೀವಿ. ಅಂಡ್ ರೈಟ್ ಶೋಲ್ಡರ್ ಲೋ ಏನಿದೆ ಇದ್ರ ಬಿಲೋ ನಮ್ಮ ಸ್ಟಾಪ್ ಲಾಸ್ ಇರುತ್ತೆ. ಅಂಡ್ ಟಾರ್ಗೆಟ್ ಬಂದು ಈ ನೆಕ್ ಲೈನಿಂದ ಹೆಡ್ ಲೋ, ಇಲ್ಲಿ ನೋಡಿ ಈ ನೆಕ್ ಲೈನ್ ಹೈಯಿಂದ ಹೆಡ್ ಲೋ ಏನು ಡಿಸ್ಟೆನ್ಸ್ ಇರುತ್ತೆ ಅದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊತೀವಿ. ಸೊ ಇದು ಬಂದು inverted head and shoulder formation ಅಂತ ಕರಿತೀವಿ. ಆದರೆ ಇಲ್ಲಿ ನೀವೇನು ನೋಡ್ತಿದ್ರ, ಹಾರಿಜೆಂಟಲ್ ನೆಕ್ ಲೈನ್ನ ನೋಡ್ತಿದ್ರ, ನಿಮಗೆ ಇನ್ನೂ ಎರಡು ಪ್ಯಾಟರ್ನ್ ಬರುತ್ತೆ. Rising trend line inverted head and shoulder, falling trend line inverted head and shoulder ಅಂತ ಕರಿತೀವಿ. ಅದು ಹೇಗೆ ಫಾರ್ಮೇಷನ್ ಆಗುತ್ತೆ ಅಂತಂದರೆ ಸೇಮ್ ಇದೇ ಥರನೇ ನಮಗೆ ಪ್ರೀವಿಯಸ್ ಟ್ರೆಂಡ್ ಡೌನ್ ಇರುತ್ತೆ, lower low, lower high, lower low, lower high, lower low. At one particular ಸ್ಟೇಜಲ್ಲಿ ಏನಾಗುತ್ತೆ ನಮಗೆ lower high, lower low, then almost ನಮಗೆ ಈ ಥರ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲೇನಾಗ್ತದೆ ನಮಗೆ head and shoulder formation create ಆಗ್ತದೆ ವಿತ್ ರೈಸಿಂಗ್ ಟ್ರೆಂಡ್ ಲೈನ್ ಪ್ರಕ ಮುಖಾಂತರ. ಆ್ಯಂಡ್ ಒನ್ಸ್ ನಮಗೆ ಈ ಒಂದು ಪುಲ್ ಬ್ಯಾಕ್ ಅಂತ ಬಂದಮೇಲೆ ಪುಲ್ ಬ್ಯಾಕಲ್ಲಿ ನಾವು ಎಂಟ್ರಿ ತಗೊಂತೀವಿ. ಆ್ಯಂಡ್ ಅಲ್ಲಿಂದ ನಮಗೆ ಆಲ್ಮೋಸ್ಟ್ ಏನು ಹೆಡ್ ಲೋ ಇರುತ್ತೆ, ಹೆಡ್ ಲೋ ಇಂದ ನೆಕ್ ಲೈನ್ ಹೈ ಡಿಸ್ಟೆನ್ಸ್ ಏನಿರುತ್ತೆ ಆ ಡಿಸ್ಟೆನ್ಸ್ ನಾವು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀವಿ. ಆ್ಯಂಡ್ ಸ್ಟಾಪ್ ಲಾಸ್ ಬಂದು ಅಗೇನ್ ಸೇಮ್ ರೈಟ್ ಶೋಲ್ಡರ್ ಏನಿರುತ್ತೆ ಅದ್ರ ಲೋ, ಅದರ ಲೋ ಬಂದು ನಮಗೆ ಸ್ಟಾಪ್ ಲಾಸ್ ಆಗಿರುತ್ತೆ. ಆ್ಯಂಡ್ ಟಾರ್ಗೆಟ್ ಬಂದು ನೆಕ್ ಲೈನ್ ಹೈಯಿಂದ ಹೆಡ್ ಲೋ ಬಂದು ನಾವು ಟಾರ್ಗೆಟ್ನ ಪ್ಲೇಸ್ ಮಾಡ್ಕೊತೀವಿ. ಸೊ ಇದು ಬಂದು rising trend line inverted head and shoulder ಅಂತ ಕರಿತೀವಿ. ಇನ್ನೊಂದು ಬಂದು falling trend line inverted head and shoulder. ಅದು ಹೇಗೆ ಕ್ರಿಯೇಟ್ ಆಗುತ್ತೆ ಅಂದರೆ lower low, lower high, lower low, lower high, lower low. One particular stage ನಮಗೆ ರೀಟ್ರೇಸ್ಮೆಂಟ್ ಕ್ರಿಯೇಟ್ ಆಗಿ ಆ್ಯಂಡ್ ನ್ಯೂ ಲೋ ಕ್ರಿಯೇಟ್ ಆಗುತ್ತೆ.
Then retracement again ಒಂದು ಲೋ ಕ್ರಿಯೇಟ್ ಆಗುತ್ತೆ. Then ಮತ್ತೆ ನಮಗೆ ಈ ಥರ ಬ್ರೇಕ್ಔಟ್ ಸಿಗುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಎಕ್ಸಾಕ್ಟ್ಲಿ ಈ ಲೊಕೇಶನ್ ನೀವು ನೋಡೋದಾದರೆ ನಮ್ಗೇನಾಗ್ತದೆ, ಪ್ರೈಸ್ ಬಂದು ಇನ್ವರ್ಟೆಡ್ ಲೈನ್ ಅಂದರೆ ಇನ್ವರ್ಟೆಡ್ ಟ್ರೆಂಡ್ ಲೈನ್ ಮುಖಾಂತರ ನಮಗೆ ಹೆಡ್ ಆ್ಯಂಡ್ ಶೋಲ್ಡರ್ ಅನ್ನೋದು ಬ್ರೇಕ್ಔಟ್ ಆಗ್ತಾ ಇದೆ. ನಾವು ಎಂಟ್ರಿ ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀವಿ, ಒನ್ಸ್ ಈ ಇನ್ ನೆಕ್ಲೈನ್ನ ಬ್ರೇಕ್ಔಟ್ ಆದಮೇಲೆ ಪ್ರೈಸ್ ಬಂದು ಇಲ್ಲಿ ತನಕ ರೀಟ್ರೇಸ್ಮೆಂಟ್ ಆಗಬೇಕು, ಅಂದರೆ ನೆಕ್ಲೈನ್ ತನಕ ರೀಟ್ರೇಸ್ಮೆಂಟ್ ಆಗಿ ಅಲ್ಲಿಂದ ನಾವು ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಟಾರ್ಗೆಟ್ ಬಂದು ಡಿಫೈನ್ಡ್ ಆಗಿರುತ್ತೆ. ಎಕ್ಸಾಕ್ಟ್ಲಿ ಈ ಒಂದು ನೆಕ್ಲೈನ್ ಹೈ ಏನಿದೆ, ನೆಕ್ಲೈನ್ ಹೈ ಮತ್ತೆ ಹೆಡ್ ಲೋ ಇದರ ಡಿಸ್ಟೆನ್ಸ್ ಏನಿದೆ, ಇದರ ಡಿಸ್ಟೆನ್ಸ್ನ ಬಂದು ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. Stop loss as usual right shoulder low ಬಂದು ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿರ್ತೇವೆ. ಸೊ ಈಗ ನೀವು ಅಬ್ಸರ್ವ್ ಮಾಡಿ, ಮೂರು ಥರ inverted head and shoulder formation ಆಗುತ್ತೆ. ಒಂದು ಬಂದು horizontal line inverted head and shoulder, and next ಒಂದು rising trend line inverted head and shoulder, and falling trend line inverted head and shoulder ಅಂತ ಕರಿತೀವಿ. ಸೊ ಈ ಮೂರನ್ನ ನಾವು ರಿಯಲ್ ಎಕ್ಸಾಂಪಲ್ಸ್ ಜೊತೆಗೆ ನೋಡೋಣ, ಇನ್ನೂ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಈಗ ಈ ಸ್ಟಾಕ್ನ ಅಬ್ಸರ್ವ್ ಮಾಡಿ, ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಅನ್ನೋ ಸ್ಟಾಕು. ಇಲ್ಲಿ ನಮ್ಗೆ ಏನಾಗ್ತಾ ಇದೆ, ಪ್ರೀವಿಯಸ್ಲಿ ನಮಗೆ ಡೌನ್ ಟ್ರೆಂಡ್ ಕ್ರಿಯೇಟ್ ಆಗಿತ್ತು. ಇಲ್ಲಿ ಅಬ್ಸರ್ವ್ ಮಾಡಿ, ಲೋ ಪುಲ್ ಬ್ಯಾಕ್, ಅಗೈನ್ ಒಂದು ಲೋ ಪುಲ್ ಬ್ಯಾಕ್, ಅಗೈನ್ ಇಲ್ಲಿ ತನಕ ಲೋ ಕ್ರಿಯೇಟ್ ಆಯ್ತು, again lower high, again pull back, again high. So ಈಗ ನೀವು ಇಲ್ಲಿ ನೆಕ್ ಲೈನ್ ಡ್ರಾ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ನಮಗೆ ಈ ಲೊಕೇಶನ್ ಬಂದೇನಿದೆ ಇದು ನೆಕ್ ಲೈನ್ ಅಂತ ಕರಿತೀವಿ. ಸೊ ಡಿಸ್ಟೆನ್ಸ್ ಏನಿದೆ ನಮಗೆ ನೆಕ್ ಲೈನ್ ಹೈಯಿಂದ ಹೆಡ್ ಲೋ ಏನಿದೆ ಇದರ ಡಿಸ್ಟೆನ್ಸ್ನ ಬಂದು ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊತೀವಿ. ಎಕ್ಸಾಕ್ಟ್ಲಿ ನಮಗೆ ಬ್ರೇಕ್ಔಟ್ ಆಗಿರೋದು ಇಲ್ಲಿ, ಆದರೆ ನಾವು ಎಂಟ್ರಿ ತಗೊಳ್ಳೋದು ಬಂದು ಬ್ರೇಕ್ಔಟ್ ಆಗಿದ ತಕ್ಷಣ ಇಮಿಡಿಯೇಟಾಗಿ ಎಂಟ್ರಿ ತಗೊಳ್ಳಲ್ಲ, ನಮಗೆ ರೀಟ್ರೇಸ್ಮೆಂಟ್ ಆಗಬೇಕು ಪ್ರೈಸು. ಯಾಕೆ ರೀಟ್ರೇಸ್ಮೆಂಟ್ ಆಗಬೇಕು, ನಾನು ಪ್ರೀವಿಯಸ್ ಸೆಷನ್ಸಲ್ಲಿ ಹೇಳ್ದಂಗೆ ಪ್ರೈಸು ಇಲ್ಲಿಂದ ಇಲ್ಲಿ ತನಕ ಅಪ್ ಹೋಗಿದೆ, ಕರೆಕ್ಟ್ ಅಲ್ವಾ? ಸೊ ಈ ಥರ ಅಪ್ ಹೋದಾಗ ನಮಗೆ ಪ್ರೈಸಲ್ಲಿ ರೆಸ್ಟ್ ಅಥವಾ ಪುಲ್ ಬ್ಯಾಕ್ ಅಥವಾ ರೀಟ್ರೇಸ್ಮೆಂಟ್ ಅಂತ ಕ್ರಿಯೇಟ್ ಆಗುತ್ತೆ. ಎಕ್ಸಾಕ್ಟ್ಲಿ ರೀಟ್ರೇಸ್ಮೆಂಟ್ ಅಂತ ನಮ್ಗೆ ಇಲ್ಲಿ ಬಂತು. ಇಲ್ಲಿ ಬಂದ್ಮೇಲೆ ನಮಗೆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಯಾವುದು, ಈ ಕ್ಯಾಂಡಲ್ ಏನು ನೋಡ್ತಿದ್ರ ಮಾರ್ಕ್ ಮಾಡ್ತೀನಿ ನೋಡಿ. ಈ ಕ್ಯಾಂಡಲ್ ಬಂದು ನಮಗೆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಆಗಿರುತ್ತೆ. ಸೊ ಆ ಕ್ಯಾಂಡಲ್ ಕ್ಲೋಸಿಂಗಲ್ಲಿ ನಾವು ಎಂಟ್ರಿ ತಗೊಂತೀವಿ. ಎಕ್ಸಾಕ್ಟ್ಲಿ ಇಲ್ಲಿ ನಮ್ಮ ಎಂಟ್ರಿ ಇದೆ. ಆ್ಯಂಡ್ ಸ್ಟಾಪ್ ಲಾಸ್ ಬಂದು right shoulder low, right shoulder low ಎಲ್ಲಿದೆ ನಮಗೆ, ಈ ಲೊಕೇಶನ್ ರೈಟ್ ಶೋಲ್ಡರ್ ಲೋ ಇದೆ. ಸೊ ಸ್ಟಾಪ್ ಲಾಸ್ ಸೆಟ್ ಆಯಿತು. ಟಾರ್ಗೆಟ್ ಏನಿದೆ, ಡಿಸ್ಟೆನ್ಸ್ ನೆಕ್ ಲೈನ್ ಹೈ ಇಂದ ಹೆಡ್ ಲೋ ಆಲ್ರೆಡಿ ಡಿಸ್ಟೆನ್ಸ್ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದು ಬಂದು ನಮ್ಮ ಟಾರ್ಗೆಟ್ ಆಗಿದೆ. ಆ್ಯಂಡ್ ಎಕ್ಸಾಕ್ಟ್ಲಿ ಈ ಲೊಕೇಶನ್ಗೆ ನಾವು ಟಾರ್ಗೆಟ್ನ ಪ್ಲೇಸ್ ಮಾಡ್ಕೊಂತೀವಿ. ಸೊ ಈಗ ನೀವು ಅಬ್ಸರ್ವ್ ಮಾಡಿ, ಹೆಡ್ ಆ್ಯಂಡ್ ಶೋಲ್ಡರ್ ಪ್ಯಾಟರ್ನ್ ನಮಗೆ ಮೇಜರ್ ಅಡ್ವಾಂಟೇಜ್ ಏನಂತಂದರೆ ಎವ್ರಿಥಿಂಗ್ ಡಿಫೈನ್ಡ್ ಆಗಿರುತ್ತೆ. ಸ್ಟಾಪ್ ಲಾಸ್ ಅಲ್ಲಿ ಇಟ್ಕೋಬೇಕು, ಎಂಟ್ರಿ ಎಲ್ಲಿ ತಗೋಬೇಕು, ಟಾರ್ಗೆಟ್ ಎಲ್ಲಿ ಇಟ್ಕೋಬೇಕು, ಮೂರು ಡಿಫೈನ್ಡ್ ಆಗಿರುತ್ತೆ. ಸೊ ನಾವು ಜಸ್ಟ್ ಪ್ಯಾಟರ್ನ ಐಡೆಂಟಿಫೈ ಮಾಡಿದ್ರೆ ಸಾಕು, ಆ ಪ್ಯಾಟರ್ನ್ ಬೇಸಿಸ್ ಮೇಲೆ ನಾವು ರೂಲ್ಸ್ನ ಫಾಲೋ ಮಾಡ್ತೀವಿ. ಸೊ ಇದು ಬಂದು horizontal trend line inverted head and shoulder ಅಂತ ಕರಿತೀವಿ. Next rising trend line inverted head and shoulder ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಎಚ್ ಎ ಎಲ್ ಸ್ಟಾಕ್ ನಮಗೆ ಈ ತರ lower low and lower high, pull back, again lower high, ಈ ತರ ಫಾರ್ಮೇಶನ್ ಕ್ರಿಯೇಟ್ ಆಗ್ತಾ ಇದೆ. ಈ ಒಂದು ಫಾರ್ಮೇಶನ್ ನೀವು ಕ್ಲೋಸ್ ಆಗಿ ಅಬ್ಸರ್ವ್ ಮಾಡೋದಾದ್ರೆ ನಮ್ಗೆ ಏನಾಗ್ತದೆ, ಇಲ್ಲಿ ರೈಸಿಂಗ್ ಟ್ರೆಂಡ್ ಲೈನ್ ಮುಖಾಂತರ inverted head and shoulder create ಆಗ್ತಾ ಇದೆ. ಸೊ ನಮಗೆ ಡಿಸ್ಟೆನ್ಸ್ನ ಮಾರ್ಕ್ ಮಾಡ್ಕೊಳ್ಳಿ ಫಸ್ಟ್. ನೆಕ್ಲೈನ್ ಇಂದ ಹೆಡ್ ಲೋ ಏನಿದೆ ಇದು ಬಂದು ಡಿಸ್ಟೆನ್ಸ್. ನಮಗೆ ಬ್ರೇಕ್ಔಟ್ ಆಗಿದ್ದ ಕ್ಯಾಂಡಲ್ ಹತ್ರ ಇಮಿಡಿಯೇಟ್ ಆಗಿ ಅದನ್ನ ಪ್ಲೇಸ್ ಮಾಡಿಬಿಡಿ. ಸೊ ನಮಗೆ ಟಾರ್ಗೆಟ್ ಡಿಫೈನ್ ಆಯಿತು. ಈಗ ಎಂಟ್ರಿ ಎಲ್ಲಿ ತಗೋಬೇಕು, ಎಂಟ್ರಿ ನಾವು ನೆಕ್ಲೈನ್ ಹತ್ರ ರೀಟ್ರೇಸ್ಮೆಂಟ್ ಆಗಿ ಪ್ರೈಸ್ ಬರಬೇಕು. ಎಲ್ಲಿ ಬಂದಿದೆ ನಮಗೆ ನೆಕ್ಲೈನ್ ಹತ್ರ ರೀಟ್ರೇಸ್ಮೆಂಟ್ ಆಗಿ ನೋಡಿ, ಇಲ್ಲಿಂದ ಇಲ್ಲಿ ತನಕ ಬ್ರೇಕ್ಔಟ್ ಆಗಿ ಎಕ್ಸಾಕ್ಟ್ಲಿ ಇಲ್ಲಿ ಬಂದು ನಮಗೆ ರೀಟ್ರೇಸ್ಮೆಂಟ್ ಆಗ್ತಾ ಇದೆ. ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಇಲ್ಲಿ ಮಾರ್ಕ್ ಆಗಿದೆ ನೋಡಿ, ಇದು ಬಂದು ನಮಗೆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಆಗಿರುತ್ತೆ. ಸೊ ಎಕ್ಸಾಕ್ಟ್ಲಿ ಆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ನಾವು ಎಂಟ್ರಿನ ತಗೊಂತೀವಿ. ಸೊ ನಾನು ಎಂಟ್ರಿಗೆ ಮಾರ್ಕ್ ಮಾಡೋದಾದರೆ ಈ ಒಂದು ಲೊಕೇಶನಲ್ಲಿ ಬಂದು ನಾವು ಎಂಟ್ರಿನ ಪ್ಲೇಸ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಪ್ರೀವಿಯಸ್ ಸ್ವಿಂಗ್ ಲೋ ಅಥವಾ ರೈಟ್ ಶೋಲ್ಡರ್ ಲೋ ಏನಿದೆ ಈ ಲೊಕೇಶನ್ ಬಂದಂಗೆ ಸ್ಟಾಪ್ ಲಾಸ್ ಆಗಿದೆ. ಎಕ್ಸಾಕ್ಟ್ಲಿ ಸ್ಟಾಪ್ ಲಾಸ್ನ ಸಹ ಮಾರ್ಕ್ ಮಾಡ್ಕೊತೀನಿ. ಆ್ಯಂಡ್ ಟಾರ್ಗೆಟ್ ಬಂದು ಡಿಸ್ಟೆನ್ಸ್ ಏನಿದೆ ಅದು ಟಾರ್ಗೆಟ್ನ ಆಲ್ರೆಡಿ ಪ್ಲೇಸ್ ಮಾಡ್ಕೊಂಡಿದ್ವಿ, ಅದಕ್ಕೆ ಮಾರ್ಕ್ ಮಾಡ್ಕೊತಿದ್ದೀವಿ. ಸೊ ಈಗ ನೋಡಿ, ನಮಗೆ ಇದು ಬಂದು rising trend line inverted head and shoulder, ಅಂದರೆ ರೈಸಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಫಾರ್ಮೇಷನ್ ಆಗಿರುವಂಥ ಇನ್ವರ್ಟೆಡ್ ಹೆಡ್ ಆ್ಯಂಡ್ ಶೋಲ್ಡರ್ ಆಗಿರುತ್ತೆ. ಸೊ ಇಲ್ಲಿ ನಮಗೆ ಎಂಟ್ರಿ ಕನ್ಫರ್ಮೇಷನ್ ಆಯಿತು, ನಮ್ಮ ರಿಸ್ಕ್ ಕನ್ಫರ್ಮೇಷನ್ ಆಯಿತು, ನಮ್ಮ ರಿವಾರ್ಡ್ ಕನ್ಫರ್ಮೇಷನ್ ಆಯಿತು. ಸೊ ಮೂರು ಕ್ಲಾರಿಟಿ ಇದೆ, ನೋ ಕನ್ಫ್ಯೂಷನ್. ಸೊ ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ಲು ಫಾಲಿಂಗ್ ಟ್ರೆಂಡ್ ಲೈನ್ ಜೊತೆಗೆ ಹೇಗೆ inverted head and shoulder formation ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಯಾವುದೇ ಒಂದು ಸ್ಟಾಕ್ ನಮಗೆ lower low lower high formation create ಆಗ್ತಾ ಇರಬೇಕು. ಈಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಪ್ರೈಸ್ ಏನಾಗ್ತದೆ ನಮಗೆ continuation of the major down trend create ಆಗ್ತಿದೆ. Again lower high, again down, again lower high, again down. So ಈ ಥರ ಫಾರ್ಮೇಷನ್ ಕ್ರಿಯೇಟ್ ಆಗ್ತಾ ಇದೆ. ಆ್ಯಂಡ್ ಓವರ್ ಆಲ್ ನಾವು ನೋಡೋದಾದ್ರೆ ಇಲ್ಲಿ ನಮಗೆ ಒಂದು ಬ್ರೇಕ್ಔಟ್ ಅನ್ನು ಸಿಗ್ತಾ ಇದೆ. ಈಗ ನೀವು ಅಬ್ಸರ್ವ್ ಮಾಡಿ, ಎಕ್ಸಾಕ್ಟ್ಲಿ ನಾನು ಇಲ್ಲೊಂದು ನೆಕ್ಲೈನ್ ಡ್ರಾ ಮಾಡೋದಾದ್ರೆ ನಮಗೆ ಬ್ರೇಕ್ಔಟ್ ಎಲ್ಲಿ ಸಿಕ್ಕಿದೆ, ಈ ಲೊಕೇಶನ್ ನಮಗೆ ಬ್ರೇಕ್ಔಟ್ ಸಿಕ್ಕಿದೆ. ಆ್ಯಂಡ್ ನಮಗೆ ಪುಲ್ ಬ್ಯಾಕ್ ಬರಬೇಕು. ನೆಕ್ಸ್ಟ್ ಕ್ಯಾಂಡಲಲ್ಲೇ ಪುಲ್ ಬ್ಯಾಕ್ ಬಂದಿದೆ, again second candle, again third candle, again fourth candle. So ಈ ನಾಲ್ಕು ಕ್ಯಾಂಡಲ್ ಆಲ್ಮೋಸ್ಟ್ ಇದೇ ಲೊಕೇಶನ್ ಟ್ರೇಡ್ ಆಗ್ತಾ ಇದೆ. ಆ್ಯಂಡ್ ನಮ್ಮ ಡಿಸ್ಟೆನ್ಸ್ ಏನಿದೆ, ಈ ನೆಕ್ ಲೈನ್ ಹೈಯಿಂದ ಹಿಡಿದು ಹೆಡ್ ಲೋ ಡಿಸ್ಟೆನ್ಸ್ ಏನಿದೆ ಅದು ಬಂದು ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿರ್ತೀವಿ. ಎಕ್ಸಾಕ್ಟ್ಲಿ ನಾನು ಇಲ್ಲಿ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ಎಂಟ್ರಿ ಇಲ್ಲಿದೆ. ನನ್ನ ಎಂಟ್ರಿ ಬಂದು ಎಕ್ಸಾಕ್ಟ್ಲಿ ನನಗೆ ಈ ಗ್ರೀನ್ ಕ್ಯಾಂಡಲ್ ಕ್ಲೋಸಿಂಗ್ ನಾವು ಎಂಟ್ರಿ ತಗೊಂಡಿರೋಣ. ಆ್ಯಂಡ್ ಸ್ಟಾಪ್ ಲಾಸ್ ಬಂದು ಈ ರೈಟ್ ಶೋಲ್ಡರ್ ಲೋ ಏನಿದೆ ಇದು ಬಂದು ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಆ್ಯಂಡ್ ಎಕ್ಸಾಕ್ಟ್ಲಿ ನಾನು ಮೆಜರ್ ಮಾಡೋದಾದ್ರೆ ಇಲ್ಲಿ ನಮ್ಮ ಎಂಟ್ರಿ ಇದೆ, ನಮ್ಮ ಸ್ಟಾಪ್ ಲಾಸ್ ಇದೆ, ಆ್ಯಂಡ್ ಈ ಲೊಕೇಶನ್ ನಮ್ಮ ಟಾರ್ಗೆಟ್ ಇದೆ. ಸೊ ಮೂರು ಡಿಫೈನ್ಡ್ ಆಗಿದೆ ಇಲ್ಲಿ. ಸೊ ಯಾವುದೇ ತರಹದ ಕನ್ಫ್ಯೂಷನ್ಸ್ ಇರಲ್ಲ. Head and inverted head and shoulder ಅಲ್ಲಿ ನಮ್ಮ ಎಂಟ್ರಿ, ರಿಸ್ಕ್ ಮತ್ತು ರಿವಾರ್ಡ್ ಮೂರು ಕ್ಲಿಯರಾಗಿ ಡಿಫೈನ್ಡ್ ಆಗಿರುತ್ತೆ. ಸೊ ಇದಿಷ್ಟು complete inverted head and shoulder. ಇಲ್ಲಿ ನಾವು ಮೂರು ಪ್ಯಾಟರ್ನ ತಿಳ್ಕೊಂಡ್ವಿ. ಒಂದು ಬಂದು horizontal and rising, and next one ಬಂದು falling trend line inverted head and shoulder. So ಈ ಮೂರನ್ನ ಸ್ಟಡಿ ಮಾಡಿ, ಪ್ರಾಕ್ಟೀಸ್ ಮಾಡಿ. ನಿಮ್ಗೆ ಏನೇ ಕ್ವೆರೀಸ್ ಇದ್ದರೂ ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವೆರೀಸ್ನ ತಿಳಿಸಿ, ಡೆಫಿನೆಟ್ಲಿ ನಾನು ಆನ್ಸರ್ ಮಾಡ್ತೇನೆ. Thank you so much. I wish you all the very best for your trading. ಒಳ್ಳೆಯದಾಗಲಿ.